ಹಲೋ ಸ್ನೇಹಿತರೆ, welcome back to Shubha channel. ಒಂದು ವಸ್ತು ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ನಾವು ಪ್ರತಿ ದಿನವೂ ಈ ಒಂದು ವಸ್ತುವನ್ನು ನೋಡ್ತೀರಿ. ಆದರೆ ಇದರಲ್ಲಿ ಇಷ್ಟೊಂದು ಚಮತ್ಕಾರ ಅಡಗಿದೆ ಅಂತ ನಮಗೆ ಗೊತ್ತಿರಲಿಲ್ಲ. ಹಾಗಾಗಿ ಪ್ರತಿಯೊಬ್ಬರ ಮನೆಯಲ್ಲೂ ಬೆಳಗ್ಗೆ ಎದ್ದ ತಕ್ಷಣ ಅಡುಗೆ ಮನೆಯಲ್ಲಿ ಗ್ಯಾಸ್ ಸ್ಟವ್ ಹಚ್ಚೋದಕ್ಕೆ ಉಪಯೋಗಿಸ್ತಾರೆ. ಅದೇ ರೀತಿಯಾಗಿ ದೇವರ ಮನೆಯಲ್ಲಿ ದೀಪವನ್ನು ಹಚ್ಚೋದಕ್ಕೂ ಕೂಡ ಈ ಮ್ಯಾಚ್ ಬಾಕ್ಸನ್ನು ಉಪಯೋಗಿಸ್ತೀರಿ. ಒಂದು ಮ್ಯಾಚ್ ಸ್ಟಿಕ್ ಅಂದರೆ ಮ್ಯಾಚ್ ಬಾಕ್ಸ್ನ ಒಂದು ಕಡ್ಡಿಯಿಂದ ನಿಮ್ಮ ಹಣೆ ಬರಹವನ್ನೇ ಕೂಡ ಬದಲಿಸ್ಬೋದು. ನಿಮ್ಮ ಮನಸ್ಸಿನಲ್ಲಿರುವ ಕೋರಿಕೆಗಳು ಏನಿರುತ್ತೆ ನೋಡಿ, ಆ ಕೋರಿಕೆಗಳನ್ನು, ನಿಮ್ಮ ಆಸೆಗಳನ್ನು ಈಡೇರಿಸ್ಕೊಳ್ಳುವಂಥ ಒಳ್ಳೆಯ ದಿನ ಅಂತ ಹೇಳ್ಬೋದು. ಹಾಗಾಗಿ ಇದನ್ನು ಯಾವ ದಿನ ಮಾಡ್ಬೋದು ಅನ್ನೋದಾದರೆ ನೀವು ಯಾವ ದಿನ ಬೇಕಾದರೂ ಮಾಡ್ಬೋದು ಸ್ನೇಹಿತರೆ. ಒಂದು ಟೈಮ್ ಅಂತ ಮಾತ್ರ, ಟೈಮ್ ತುಂಬಾ ಇಂಪಾರ್ಟೆಂಟ್. ಆದರೆ ನೀವು ಯಾವ ದಿನ ಬೇಕಾದರೂ ಮಾಡ್ಬೋದು, ಇವತ್ತು ಮಾಡ್ಬೋದು, ನಾಳೆನೂ ಮಾಡ್ಬೋದು. ಈ ವಿಡಿಯೋ ಯಾವತ್ತು ನೋಡ್ತೀರೋ ಆ ದಿನನೇ ಮಾಡ್ಬೋದು. ಆದರೆ ಟೈಮು ಮಾತ್ರ ರಾತ್ರಿ 9 ಗಂಟೆಯಿಂದ 12 ಗಂಟೆ ಒಳಗಡೆ ಈ ಕೆಲಸವನ್ನು ಮಾಡಬೇಕಾಗತ್ತೆ. ನಿಮಗೆ ತುಂಬಾ ಆಶ್ಚರ್ಯ ಅನ್ಬೋದು, ಯಾಕೆಂದರೆ ಇಷ್ಟು ಚಿಕ್ಕ ಕೆಲಸನ ಮಾಡೋದ್ರಿಂದ, ಇದ್ರ ಮೇಲೆ ಬರೆಯೋದ್ರಿಂದ ನಮ್ಮ ಆಸೆ ನೆರವೇರುತ್ತಾ ಅಂತ. ಇದಕ್ಕೇನೂ ದುಡ್ಡು ಖರ್ಚು ಮಾಡಬೇಕಾಗಿಲ್ಲ ಸ್ನೇಹಿತರೆ. ಎಲ್ಲರ ಮನೆಯಲ್ಲಂತೂ ಮ್ಯಾಚ್ಸ್ಟಿಕ್ ಇದ್ದೇ ಇರುತ್ತೆ. ಒಂದು ಸರಿ ಟ್ರೈ ಮಾಡಿ. ಟ್ರೈ ಮಾಡೋದಕ್ಕಂತೂ ಏನೂ ದುಡ್ಡು ಕೊಳ್ಕೊಳ್ಳೋ ಹಾಗಿಲ್ವಲ್ಲ. ಹಾಗಾಗಿ ಒಂದು ಸಾರಿ ನೀವು ಟ್ರೈ ಮಾಡಿ ನಿಮಗೆ ಒಳ್ಳೇದಾಯಿತು ಅಂದರೆ ನೀವು ಮತ್ತೆ ಬೇರೆಯವ್ರಿಗೂ ಕೂಡ ಇದನ್ನು ಶೇರ್ ಮಾಡ್ಬೋದು. ಇದಕ್ಕೆ ಯಾವೆಲ್ಲ ವಸ್ತುಗಳು ಬೇಕು ಅನ್ನೋದಾದರೆ ಒಂದು ಮ್ಯಾಚ್ ಸ್ಟಿಕ್ ಬೇಕಾಗತ್ತೆ. ಒಂದು ಕೋರಿಕೆಗೆ ಒಂದು ಮ್ಯಾಚ್ ಸ್ಟಿಕ್ ಬೇಕಾಗತ್ತೆ. ಅದ್ರ ಜೊತೆ ಒಂದು ಪೆನ್ ಬೇಕು. ಬ್ಲ್ಯಾಕ್ ಪೆನ್ ಬಿಟ್ಟು ನೀವು ಯಾವ ಪೆನ್ ಬೇಕಾದರೂ ಯೂಸ್ ಮಾಡ್ಬೋದು. ರೆಡ್ಡು, ಗ್ರೀನು, ಬ್ಲೂ ಈ ರೀತಿಯಾಗಿ ಯಾವ ಪೆನ್ ಬೇಕಾದ್ರೂ, ಸ್ಕೆಚ್ ಪೆನ್ನು, ಮಾಮೂಲಿ ಪೆನ್ನು ಯಾವುದು ಬೇಕಾದರೂ ಯೂಸ್ ಮಾಡ್ಬೋದು. ಇನ್ನು ಒಂದು ಮ್ಯಾಚ್ ಬಾಕ್ಸ್ ತೊಗೊಳ್ಳಿ, ಚೆನ್ನಾಗಿರುವಂಥ ಸ್ವಲ್ಪ ದೊಡ್ಡದಾಗಿರುವಂಥ ಮ್ಯಾಚ್ ಬಾಕ್ಸ್ ತೊಗೊಳ್ಳಿ. ಯಾವುದೇ ಕಾರಣಕ್ಕೂ ನೀವು ಪ್ಲಾಸ್ಟಿಕ್ ಬರುತ್ತಲ್ಲ ಅದನ್ನು ತೊಗೊಳಕ್ಕೆ ಹೋಗ್ಬೇಡಿ. ಈ ಥರ ವುಡ್ಡಿಂದು ಸ್ವಲ್ಪ ದೊಡ್ಡದಾಗಿರುವಂಥ ಮ್ಯಾಚ್ ಬಾಕ್ಸ್ ತೊಗೊಂಡು ಅದರಲ್ಲಿ ಒಂದು ಸ್ಟಿಕ್ಕನ್ನು ತೊಗೊಬೇಕಾಗತ್ತೆ. ಒಂದು ಸ್ಟಿಕ್ಕನ್ನು ತೊಗೊಂಡು ಒಂದು ವಿಷನ್ನು ಒಂದು ಸ್ಟಿಕ್ಕಲ್ಲಿ ಮಾತ್ರ ಬರಿಬೇಕಾಗತ್ತೆ. ಅದು ಇವತ್ತು ಬರೀತಾ ಇದ್ದೀರಾ, ಇವತ್ತು ನೈಟ್ ಅಕಸ್ಮಾತ್ ಬರೀತಿದ್ದೀರಾ ಅಂದರೆ ಸಪೋಸ್ ಈಗ ನೀವು ಒಂದು ಸ್ಟಿಕ್ ತೊಗೊಳ್ಳಿ, ಅದರ ಮೇಲೆ ನಿಮ್ಮ ವಿಶ್ ಏನಿದೆ ಅನ್ನೋದು, ಕೋರಿಕೆ ಏನಿದೆ ಅಂತ ನೀವು ಹೇಳ್ಕೊಂಡು, ನೀವೀಗ ಮದುವೆ ತುಂಬ ವರ್ಷಗಳಾಗಿದೆ, ಮದುವೆ ಆಗ್ತಾನೆ ಇಲ್ಲ, ಮದುವೆ ಸೆಟ್ ಆಗ್ತಾನೆ ಇಲ್ಲ, ಇನ್ನೇನು ಮದುವೆ ಸೆಟ್ ಆಯಿತು, ಎಂಗೇಜ್ಮೆಂಟ್ ಆಗಿದೆ, ಮದುವೆ ಆಗ್ತಾ ಇಲ್ಲ ಅನ್ನೋರು ತುಂಬ ಜನ ಇರ್ತಾರೆ. ಅಂಥವರು ಹ್ಯಾಪಿ ಮ್ಯಾರೇಜ್ ಅಂತ ಚಿಕ್ಕದಾಗಿ ಬರಿಬೇಕಾಗತ್ತೆ. ಇನ್ನು ನೀವು ಯಾರಿಗೋ ದುಡ್ಡು ಕೊಟ್ಟಿದ್ದೀರಾ, ವಾಪಸ್ ಬರ್ತಾ ಇಲ್ಲ ಅನ್ನೋರಾದರೆ ಮನಿ ಅಂತ ಬರೀರಿ. ಈಗ ಜಾಬಿಗೆ ಸರ್ಚ್ ಮಾಡ್ತಾ ಇದ್ದೀರಾ ಅನ್ನೋದಾದರೆ ಜಾಬ್ ಅಂತ ಬರಿಬೇಕಾಗತ್ತೆ. ಇನ್ನು ಮಕ್ಕಳು ಚೆನ್ನಾಗಿ ಓದಬೇಕು ಅನ್ನೋದಾದರೆ ಎಜುಕೇಷನ್ ಅಂತ ಬರೀರಿ. ಇನ್ನು ನೀವು ಯಾರಿಗೋ ದುಡ್ಡು ಕೊಡಬೇಕು, ನೀವು ಕೊಡಬೇಕು ಅಂದ್ರೂ ಕೂಡ ಮನಿ ಅಂತ ಬರೀಬೋದು. ಇನ್ನು ಮನೆಯಲ್ಲಿ ಗಂಡ ಹೆಂಡತಿ ಮಧ್ಯೆ ತುಂಬಾ ಜಗಳಗಳು ಆಗ್ತಾ ಇದೆ, ಸಣ್ಣ ಸಣ್ಣ ವಿಷಯಕ್ಕೂ ಜಗಳಗಳಾಗ್ತಾ ಇದೆ, ಅಂಡರ್ಸ್ಟ್ಯಾಂಡಿಂಗೇ ಇಲ್ಲ ಅನ್ನೋರು ಕೂಡ ಹ್ಯಾಪಿ ಫ್ಯಾಮಿಲಿ ಅಂತ ಬರೆಯೋದಾಗಲಿ, ಈ ರೀತಿಯಾಗಿ ನಿಮ್ಮ ವಿಶ್ ಏನಿರುತ್ತೆ ನೋಡಿ ಅದನ್ನು ಚಿಕ್ಕದಾಗಿ ಒಂದು ಲೈನಲ್ಲಿ ಬರೀಬೇಕಾಗತ್ತೆ. ನೀವೇನು ಬರೆದಿರ್ತೀರ ನೋಡಿ ಅದು ಪೂರ್ತಿಯಾಗಿ ಸುಡಬೇಕು. ಹಾಗಾಗಿ ನೀವು ಚಿಕ್ಕದಾಗಿ ಅದು ಸ್ಟಾರ್ಟಿಂಗ್ ನೀವು ಹಚ್ಚಿಸ್ತೀರಲ್ಲ, ಅಲ್ಲಿ ಮದ್ದಿರುತ್ತಲ್ಲ, ಅಲ್ಲಿಂದಲೇ ನೀವು ಶುರು ಮಾಡಬೇಕಾಗತ್ತೆ. ಹಾಗಾಗಿ ಅಲ್ಲಿಂದಲೇ ಶುರು ಮಾಡಿ ಕೈ ಹುಷಾರು ನೋಡ್ಕೊಳ್ಳಿ, ಯಾಕೆಂದರೆ ಕೈ ಸುಡುತ್ತೆ. ಹಾಗಾಗಿ ನೀವು ನೋಡಿಕೊಂಡು ಇದನ್ನು ಬರಿಬೇಕಾಗತ್ತೆ. ಅದಕ್ಕೋಸ್ಕರನೇ ಚಿಕ್ಕದಾಗಿ ಬರೀರಿ ಅಂತ ಹೇಳೋದು. ಇನ್ನು ಇದನ್ನು ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಒಳಗಡೆನೆ ಮಾಡಬೇಕು ಅನ್ನೋದಾದರೆ ಇದನ್ನು ನೀವು ರಾತ್ರಿ ಟೈಮಲ್ಲೇ ಮಾಡಬೇಕಾಗತ್ತೆ. ಅದು ರಾತ್ರಿ 9 ಗಂಟೆಯಿಂದ 12 ಗಂಟೆ ಒಳಗಡೆನೆ ಮಾಡಬೇಕಾಗತ್ತೆ. ಹಾಗಾಗಿ ನೀವು ಯಾವ ದಿನ ಮಾಡ್ಬೋದು ಅನ್ನೋದಾದರೆ ಯಾವ ದಿನ ಬೇಕಾದರೂ ಮಾಡ್ಬೋದು ಸ್ನೇಹಿತರೆ. ಇದಕ್ಕೆ ಯಾವುದೇ ದಿನ ಅನ್ನೋದು ಏನಿಲ್ಲ. ಇವತ್ತು ಮಾಡ್ಬೋದು, ನಾಳೆನೂ ಮಾಡ್ಬೋದು, ನಾಡುದ್ದ ಮಾಡ್ಬೋದು. ಇನ್ನು ನೀವು ಯಾವತ್ತು ಈ ವಿಡಿಯೋ ನೋಡ್ತೀರಾ ಆವತ್ತೊಂದು ದಿನ ಕೂಡ ಮಾಡ್ಬೋದು. ಯಾವ ದಿನ ಬೇಕಾದರೂ ಮಾಡ್ಬೋದು. ಆದರೆ ಪರ್ಟಿಕ್ಯುಲರ್ ಟೈಮ್ ಮಾತ್ರ ರಾತ್ರಿ 12 ಗಂಟೆ, ಅಂದರೆ 9 ಗಂಟೆಯಿಂದ 12 ಗಂಟೆ ಒಳಗಡೆ ಮಾಡಬೇಕಾಗತ್ತೆ. ಇನ್ನು ಒಂದು ದಿನಕ್ಕೆ ಒಂದು ಮ್ಯಾಸ್ಟಿಕ್ ಮಾತ್ರ ಇವು ಉಪಯೋಗಿಸ್ಬೇಕಾಗತ್ತೆ. ಅಂದರೆ ಇವತ್ತು ನೀವು ಮಾಡ್ತಾ ಇದ್ದೀರಾ ಅಂದರೆ ಒಂದೇ ಒಂದು ಮ್ಯಾಸ್ಟಿಕ್ ಮೇಲೆ ನಿಮ್ಮ ಕೋರಿಕೆಯನ್ನು ಬರೆದು ನಿಮ್ಮ ಮನಸ್ಸಲ್ಲಿ ನೀವು ಹೇಳ್ಕೊಬೇಕು. ಆ ಏನು ಕೋರಿಕೆ ಬರ್ದಿದ್ದೀರಲ್ಲ ಅದು ವಿಶ್ ಫುಲ್ಫಿಲ್ ಆಗಿದೆ ಅಂತ. ನೀವು ಈಗ ಯಾರಿಗೋ ಸಾಲ ಕೊಟ್ಟಿದ್ದೀರಾ, ಅವರು ನಿಮ್ಮ ಮನೆಗೆ ಬಂದು ಅವರು ವಾಪಸ್ ಕೊಟ್ಟಿರೋ ರೀತಿಯಾಗಿ ನೀವು ಫೀಲ್ ಮಾಡಬೇಕಾಗತ್ತೆ. ಇನ್ನು ನಿಮ್ಮ ಮಕ್ಕಳು ಒಳ್ಳೆ ಚೆನ್ನಾಗಿ ಓದಿ ಒಳ್ಳೆ ರ್ಯಾಂಕ್ ಬಂದಿದ್ದಾರೆ, 100ಗೆ 100 ಮಾರ್ಕ್ಸ್ ತೆಗೆದಿದ್ದಾರೆ, ಈ ರೀತಿಯಾಗಿ ನಿಮಗೆ ಫೀಲ್ ಬರಬೇಕಾಗತ್ತೆ. ಇನ್ನು ನೀವು ಮದುವೆ ಆಗ್ತಾ ಇಲ್ಲ, ಮದುವೆ ಅಂತ ಬರೆದಿದ್ದೀರಾ ಅಂತಂದರೆ ನೀವು ಹುಡುಗಿ ಚೆನ್ನಾಗಿರಬೇಕು, ಒಳ್ಳೆ ಚೌಟ್ರಿ ನೋಡಿದ್ದೀರಾ, ಚೌಟ್ರಿ ತುಂಬ ಚೆನ್ನಾಗಿದೆ, ಮದುವೆ ಆಗ್ತಿದ್ದೀರಾ, ಈ ರೀತಿಯಾಗಿ ನೀವು ಫೀಲ್ ಮಾಡ್ಕೊಬೇಕಾಗತ್ತೆ. ನಂತರ ಆ ಮ್ಯಾಸ್ಟಿಕ್ಕನ್ನು ಹಚ್ಚಬೇಕು. ನೀವು ಇದನ್ನು ನಿಮ್ಮ ಮನಸ್ಸಲ್ಲೇ ಫೀಲ್ ಮಾಡಿಕೊಂಡು ನೀವು ನಂತರ ನೀವು ಆ ಮ್ಯಾಸ್ಟಿಕ್ಕನ್ನು ಹಚ್ಚಿ ಅದು ಏನಿದೆಯಲ್ಲ ನೀವು ಬರೆದಿರ್ತೀರಲ್ಲ ಅದು ಪೂರ್ತಿಯಾಗಿ ಉರಿದೋಗ್ಬೇಕು. ಅದುವರೆಗೂ ನೀವು ಕೈಯಲ್ಲಿ ಇಟ್ಕೊಂಡು ಅದು ನೀವು ಬರೆದಿರೋಂಥದ್ದು ಪೂರ್ತಿ ಸುಡಬೇಕು. ನಂತರ ನೀವು ಅದನ್ನು ತೊಗೊಂಡೋಗಿ ಅದು ಹುರಿದಿರೋದು ಕಡ್ಡಿನೂ ಹಾಗೆ ಇರುತ್ತೆ, ಮತ್ತು ಸ್ವಲ್ಪ ನೀವು ಕೈಯಲ್ಲಿ ಇಟ್ಕೊಂಡಿರ್ಬೇಕಂದ್ರೆ ಅದು ಹಾಗೆ ಇರುತ್ತೆ. ಅಷ್ಟನ್ನು ಪೂರ್ತಿ ತೊಗೊಂಡೋಗಿ ನಿಮ್ಮ ಮನೇಲಿ ಯಾವುದಾದ್ರು ಮನೆಯಿಂದ ಹೊರಗಡೆ ಯಾವುದಾದ್ರೂ ಪಾಟ್ ಇರುತ್ತೆ ನೋಡಿ, ನೀವು ಯಾವುದಾದ್ರೂ ಗಿಡ ಬೆಳೆಸಿರ್ತೀರ, ಹೂವಿನ ಗಿಡ ಆಗ್ಬೋದು ಅಥವಾ ಯಾವುದೋ ಒಂದು ಗಿಡ ಬೆಳೆಸಿರ್ತೀರ, ಶೋ ಗಿಡ, ಅದ್ರ ಒಳಗಡೆ ನೀವು ಸ್ವಲ್ಪ ಮಣ್ಣನ್ನು ತೆಗೆದು ಆ ಮಣ್ಣು ಒಳಗಡೆ ಈ ಕಡ್ಡಿಯನ್ನು ಇಟ್ಟು ನೀವು ಅದ್ರ ಮೇಲೆ ಸ್ವಲ್ಪ ಮಣ್ಣು ಮುಚ್ಚಬೇಕಾಗತ್ತೆ. ಇಲ್ಲ ನಮ್ಮ ಮನೆ ಮುಂದೆ ಜಾಗ ಇದೆ, ಮಣ್ಣಿದೆ ಅನ್ನೋರು ನಿಮ್ಮ ಮನೆ ಮುಂದೆ ಎಲ್ಲಾದರೂ ಸಣ್ಣ ಜಾಗ, ಇನ್ನು ಮ್ಯಾಚ್ಸ್ಟಿಕ್ಕಿಗೆ ಸ್ವಲ್ಪ ಚಿಕ್ಕ ಜಾಗ ಇದ್ದರೆ ಸಾಕು, ಅದನ್ನು ಮಣ್ಣಲ್ಲಿ ನೀವು ಅದನ್ನು ಊತು ಅದರ ಮೇಲೆ ಮಣ್ಣು ಹಾಕಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಏನು ಆಸೆ, ನಿಮ್ಮ ಕೋರಿಕೆ ಬರೆದಿರ್ತೀರಲ್ಲ ಅದರಲ್ಲಿ ಅದು 15 ದಿನದಲ್ಲಿ ನಿಮ್ಮ ಆಸೆ ನೆರವೇರುತ್ತೆ. ಹಾಗಾಗಿ ಇದು ನೆರವೇರಿದ ಮೇಲೆ ಮತ್ತೆ ಇನ್ನೊಂದು ಮ್ಯಾಸ್ಟಿಕ್ ತೊಗೊಂಡು ಮತ್ತೆ ನೀವು ಬರಿಬೇಕಾಗತ್ತೆ. ಇದೇ ರೀತಿಯಾಗಿ ಮಾಡಿ ನಿಮ್ಮ ವಿಶು ಫುಲ್ಫಿಲ್ ಆಗೋದ್ರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ ಸ್ನೇಹಿತರೆ. ಎಲ್ಲರೂ ಮಾಡ್ಕೊಳ್ಳಿ, ಇದಕ್ಕೆ ಯಾವುದೇ ರೀತಿಯ ದುಡ್ಡು ಖರ್ಚು ಮಾಡಬೇಕಾಗಿಲ್ಲ. ಮನೇಲಂತೂ ಯಾವಾಗಲೂ ಮ್ಯಾಚ್ ಬಾಕ್ಸ್ ಇದ್ದೇ ಇರುತ್ತೆ.
ಹಾಗಾಗಿ ಎಲ್ಲರೂ ಈ ಮ್ಯಾಚ್ ಬಾಕ್ಸಿಂದ ನೀವು ಒಳ್ಳೇದು ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನಮ್ಮ ಎಷ್ಟೋ ಆಸೆಗಳು, ಎಷ್ಟೋ ಕೋರಿಕೆಗಳು ಎಷ್ಟೋ ವರ್ಷಗಳಿಂದ ಹಾಗೇ ಇದೆ. ಯಾರಿಗೋ ದುಡ್ಡು ಕೊಟ್ಬಿಟ್ಟಿದ್ದೀನಿ, ಅದು ಬರ್ತಾನೆ ಇಲ್ಲ, ಕೊಡ್ತೀನಿ ಅಂತ ಹೇಳ್ತಾ ಇದ್ರೆ ಕೊಡ್ತಾನೆ ಇಲ್ಲ ಅಂತ ತುಂಬ ಜನ ಹೇಳ್ತಾ ಇರ್ತೀರ. ಅಂಥವರು ಕೂಡ ಮಾಡ್ಕೊಳ್ಳಿ. ಇನ್ನು ನೀವು ಮಕ್ಕಳು ಒಳ್ಳೆ ಚೆನ್ನಾಗಿ ಓದಬೇಕು, ಅಥವಾ ನಾನು ಫಾರಿನ್ಗೆ ಹೋಗಬೇಕು ಓದೋದಕ್ಕೆ ಅನ್ನೋರಾಗಲಿ, ಅಥವಾ ನಿಮ್ಮ ಮನಸ್ಸಿನ ಆಸೆ ಏನಿರುತ್ತೋ ಅದನ್ನು ನೀವು ಹೇಳ್ಕೊಂಡು ಈ ರೀತಿಯಾಗಿ ಮಾಡಬೇಕಾಗತ್ತೆ. ಹಣೆ ಬರಹವನ್ನೇ ಬದಲಿಸುವಂಥ ಶಕ್ತಿ ಈ ಮ್ಯಾಚ್ ಬಾಕ್ಸ್ಗಿದೆ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.